ಇವತ್ತು ಸುದ್ದಿಗೋಷ್ಠಿ ಕರೆಯಲಾಯಿತು. ಈ ಸುದ್ದಿಗೋಷ್ಠಿ ಆಗಮಿಸಿದಂಥ ಎಲ್ಲ ಪತ್ರಿಕಾ ಮಾಧ್ಯಮ ವರದಿಗಾರರು, ಛಾಯಾಗ್ರಾಹಕರು ಮತ್ತು ಟಿವಿ ಮಾಧ್ಯಮ ಮಿತ್ರರು ಎಲ್ಲರಿಗೂ ತಮಗೆ ಮೊದಲನೇದಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಈ ಸುದ್ದಿಗೋಷ್ಠಿಯಲ್ಲಿ ಕರವೇ ಯಾದಗಿರಿ ತಾಲೂಕು ಅಧ್ಯಕ್ಷರು ಮಲ್ಲು ಮಾಳಿಕೆರಣ್ಣ ಅವರು ಕೂಡ ಭಾಗವಹಿಸಿದ್ದಾರೆ. ಜಿಲ್ಲಾ ಗೌರವಾಧ್ಯಕ್ಷರಂತ ಸಂತೋಷ್ ದೇವಪ್ಪನವರು ಕೂಡ ಭಾಗವಹಿಸಿದ್ದಾರೆ. ಯುವ ಘಟಕದ ಜಿಲ್ಲಾಧ್ಯಕ್ಷರಂತ ಸೋದರ ಈಶ್ವರ ಭೀಮವರು ಕೂಡ ಭಾಗವಹಿಸಿದ್ದಾರೆ. ನಗರಾಧ್ಯಕ್ಷರಾಗಿರ್ತಕ್ಕಂಥ ಮಂಜು ಶಕ್ತಿಮನಿ ಅವರು ಕೂಡ ಭಾಗವಹಿಸಿದ್ದಾರೆ. ಯುವ ಘಟಕ ಪ್ರಧಾನ ಕಾರ್ಯದರ್ಶಿ ಸಿದ್ಧಲಿಂಗರೆಡ್ಡಿ ಮುಂದಲ್ ಅವರು ಕೂಡ ಭಾಗವಹಿಸಿದ್ದಾರೆ. ಜಿಲ್ಲಾ ಸಹಕಾರ್ಯದರ್ಶಿ ಭೀಮರಾಯ ರಾಮಚಂದ್ರ ಅವರು ಕೂಡ ಭಾಗವಹಿಸಿದ್ದಾರೆ. ಹಾಗೆಯೇ ವಿದ್ಯಾರ್ಥಿ ಘಟಕದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸೋದರ ವಿಶ್ವರಾಜ್ ವನಿಗೇರಿ ಅವರು ಕೂಡ ಭಾಗವಹಿಸಿದ್ದಾರೆ.
7ನೇ ತಾರೀಕಿಗೆ ಯಾದಗಿರಿ ಜಿಲ್ಲೆಯಲ್ಲಿ ಏನು ಸಚಿವ ಸಂಪುಟ ಸಭೆಯನ್ನು ತೀರ್ಮಾನವನ್ನು ಮಾಡಿದೆ ರಾಜ್ಯ ಸರ್ಕಾರ. ಆ ಸಚಿವ ಸಂಪುಟ ಸಭೆಯಲ್ಲಿ ನಮ್ಮ ಭಾಗದ ಜ್ವಲಂತ ಸಮಸ್ಯೆಗಳನ್ನು, ಭಾಳಷ್ಟು ನೆನೆಗುದಿಗೆ ಬಿದ್ದಂಥ ಸಮಸ್ಯೆಗಳನ್ನು ಆ ಕ್ಯಾಬಿನೆಟ್ ಸಭೆಯಲ್ಲಿ ಈ ಭಾಗದ ಸಮಸ್ಯೆಗಳನ್ನು ನಿರ್ಧಾರಗಳನ್ನು ತಗೊಂಡು ಈ ಭಾಗದ ಸಮಸ್ಯೆಗಳನ್ನು ಬಗೆಹರಿಸಲಿ ಅಂತೇಳಿ ಇವತ್ತು ಸುದ್ದಿಗೋಷ್ಠಿಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇವತ್ತೇನಪ್ಪ ಅಂತಂದ್ರೆ, ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ ಪ್ರತ್ಯೇಕ ಸಚಿವಾಲಯ ಮತ್ತು 371J ಕಲಮನ್ನು ಸಂಪೂರ್ಣವಾಗಿ ಅನುಷ್ಠಾನಕ್ಕೆ ಬರುವಂಥದ್ದಾಗಬೇಕು. ಮತ್ತು ಅದೇ ಎರಡನೇ ವಿಷಯ, 371J 12ನೇ ಎ ಪ್ರಕಾರ ವಿಶೇಷ ಸ್ಥಾನವನ್ನು ಸಮಸ್ಯೆಯನ್ನು ಬಗೆಹರಿಸುವಂತಾಗಬೇಕು. ಇವತ್ತು ಇದರಲ್ಲಿ ಸುಮಾರು ನಮ್ಮ ಹಕ್ಕೊತ್ತಾಯಗಳನ್ನು 10 ಇದರಲ್ಲಿ ಬರೆದಿದ್ದೀವಿ. ಇವತ್ತು ಅವೆಲ್ಲನೂ ಯಾಕಂತಂತಂದ್ರೆ, ಮತ್ತು ನಮ್ಮ ಜಿಲ್ಲೆಯ ವಿಶೇಷವಾಗಿ ಹೇಳ್ಬೇಕಾಗಿತ್ತಪ್ಪ ಅಂತಂದ್ರೆ, ನಮ್ಮ ಭಾಳದಿಂದ ಬೇಡಿಕೆ ಇರೋದ್ರಿಂದ ಯಾದಗಿರಿಯನ್ನು ಹಿಂದುಳಿದ ಜಿಲ್ಲೆ ಅಂತೇಳಿ ಕೇಂದ್ರ ಸರ್ಕಾರವನ್ನು ಘೋಷಣೆ ಮಾಡಿದ್ದೆ. ಇವತ್ತು ಘೋಷಣೆ ಘೋಷಣೆ ಆಗೇ ಉಳಿದಿದೆ, ಯಾವುದೇ ಅಭಿವೃದ್ಧಿ ಆಗಲಿಲ್ಲ ಮಹತ್ವಾಕಾಂಕ್ಷೆ ಜಿಲ್ಲೆ ಅಂತೇಳಿ. ಹಾಗಾಗಿ ಯಾದಗಿರಿ ಜಿಲ್ಲೆಗೆ ಪ್ರತ್ಯೇಕ ಕೌಶಲ್ಯ ಅಭಿವೃದ್ಧಿ ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡೋಂಥದ್ದಾಗಬೇಕು ಮತ್ತು ಸರ್ಕಾರದ ಒಂದು ಇಂಜಿನಿಯರಿಂಗ್ ಕಾಲೇಜನ್ನು ಮತ್ತು ಸ್ಥಾಪನೆ ಮಾಡೋಂಥದ್ದಾಗಬೇಕು ಯಾದಗಿರಿ ಜಿಲ್ಲೆಯಲ್ಲಿ. ಇವತ್ತು ಈ ಭಾಗದಲ್ಲಿ ಕೃಷ್ಣ ಮತ್ತು ಭೀಮಾ ಯಾದಗಿರಿ ಜಿಲ್ಲೆಯಲ್ಲಿ ಹರಿಯೋದ್ರಿಂದ ಈ ಭಾಗದ ರೈತರಿಗೆ ಸಂಪೂರ್ಣವಾಗಿ ನೀರಾವರಿ ಆಗಬೇಕಾಗಿತ್ತಂತಂದ್ರೆ ಬಿಸ್ಕಂ ಬ್ಯಾರೇಜನ್ನು ಈ ಸಂಪುಟ ಸಭೆಯಲ್ಲಿ ಘೋಷಣೆ ಮಾಡಿ ಕೈಗೊಳ್ಳುವಂಥ ಕೆಲಸ ಆಗಬೇಕು. ಹಾಗಾಗಿ ಮತ್ತು ನಮ್ಮ ಜಿಲ್ಲೆಯಲ್ಲಿ ಇವತ್ತು ವಿಶೇಷ ಒಂದು ಜಿಲ್ಲೆಗೆ ವಿಶೇಷ ಒಂದು ಪ್ಯಾಕೇಜ್ ಕೊಟ್ಟು ಸಂಪೂರ್ಣವಾಗಿ ಒಂದು ನವನಗರವನ್ನು ಅಭಿವೃದ್ಧಿ ಆಗಬೇಕು ಮತ್ತು ಉದ್ಯೋಗಗಳನ್ನು ಸೃಷ್ಟಿ ಆಗಬೇಕಾಗಿತ್ತಂತಂದ್ರೆ ವಿಶೇಷ ಪ್ಯಾಕೇಜನ್ನು ಕೊಡುವಂಥದ್ದಾಗಬೇಕು ಹಿಂದುಳಿದ ಜಿಲ್ಲೆಯಲ್ಲಿ. ಹಾಗಾಗಿ ನಮ್ಮ ಭಾಗದ ಸಚಿವರು ಮತ್ತು ಆಡಳಿತ ಪಕ್ಷದಲ್ಲಿರುವಂಥ ಶಾಸಕರು ಮಾನ್ಯ ಮುಖ್ಯಮಂತ್ರಿಯವರಿಗೆ ಒತ್ತಡ ಹೇರುವಂಥದ್ದಾಗಬೇಕು. ನಮ್ಮ ಭಾಗದಲ್ಲಿ ಭಾಳಷ್ಟು ಸಮಸ್ಯೆ ಇರೋದ್ರಿಂದ, ನಮ್ಮ ಭಾಗದಲ್ಲೇ ಕ್ಯಾಬಿನೆಟ್ ನಡೆಯೋದ್ರಿಂದ, ಈ ಕ್ಯಾಬಿನೆಟ್ ಸಭೆಯಲ್ಲಿ ನಮ್ಮ ಭಾಗದ ಸಮಸ್ಯೆಗಳನ್ನೇ ಘೋಷಣೆ ಮಾಡಿದ್ರೆ ಈ ಭಾಗದ ಜನರಿಗೆ ಅನುಕೂಲ ಆಗ್ತದೆ ಮತ್ತು ಆ ಒಂದು ಸಚಿವ ಸಂಪುಟಕ್ಕೆ ಒಂದು ಅರ್ಥ ಬರ್ತದೆ ಈ ಭಾಗದಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ನಡೆಸೋದ್ರಿಂದ. ಹಾಗಾಗಿ ಕಲ್ಯಾಣ ಕರ್ನಾಟಕದ ಸಮಸ್ಯೆಯನ್ನು ಆ ಕ್ಯಾಬಿನೆಟ್ದಲ್ಲಿ ಘೋಷಣೆ ಮಾಡಿದಂಗೆ ಆಗ್ತದೆ ಅಂತೇಳಿ ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಮತ್ತು ನಮ್ಮಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಪ್ರತ್ಯೇಕವಾಗಿ ರೈಲ್ವೆ ಕಚೇರಿಯನ್ನು ಮಲ್ಲಿಕಾರ್ಜುನ ಖರ್ಗೆ ಅವರು ಸುಮಾರು 10 ವರ್ಷ ಕಳೆದ ಅವರು ಇದ್ದಂಥ ಸಮಯದಲ್ಲಿ ಘೋಷಣೆ ಆಗಿತ್ತು. ಆ ಕಲ್ಯಾಣ ಕರ್ನಾಟಕದಲ್ಲಿ ಗುಲ್ಬರ್ಗದಲ್ಲಿ ವಿಭಾಗೀಯ ಕಚೇರಿ ಅಂತೇಳಿ ಇವತ್ತೇ ನಾವು ಗುಂತ್ಕಲ್ಗೆ ಹೋಗ್ಬೇಕಾಗಿದೆ, ಅದನ್ನು ತಪ್ಪಿಸ್ಬೇಕಾಗಿದೆ ಅಂತಂದ್ರೆ ಅದನ್ನು ಪುನಃ ಕ್ಯಾಬಿನೆಟ್ದಲ್ಲಿ ಇಟ್ಟು ಕಲಬುರದಲ್ಲಿ ರೈಲ್ವೆ ಕಚೇರಿಯನ್ನು ಪ್ರಾರಂಭ ಘೋಷಣೆ ಆಗಿ ಪ್ರಾರಂಭ ಮಾಡಬೇಕಂತೇಳಿ ನಿರ್ಧಾರವನ್ನು ತಗೊಂಡು ಕೇಂದ್ರ ಸರ್ಕಾರಕ್ಕೆ ಒತ್ತಡ ಇರುವಂಥದ್ದಾಗಬೇಕು. ಅದು ಕೂಡ ನಿರ್ಧಾರ ತಗೊಂಥದ್ದಾಗಬೇಕು. ನಮ್ಮಲ್ಲಿ ಇವತ್ತು ಕೊನೆ ಸ್ಥಾನ ಬರ್ತೀವಿ ನಾವು SSLC ಮತ್ತು PUC. ಅದನ್ನು ಯಾವ ರೀತಿಯಾಗಿ ಇವತ್ತು ಕೊನೆ ಸ್ಥಾನ ಉಳ್ಕೊಳ್ಳೋಕೆ ಕಾರಣ ಅಂತಂದ್ರೆ ಅದಕ್ಕೊಂದು ಪರಿಹಾರ ಹುಡ್ಕೊಂತಾಗಬೇಕು. ವಿಜ್ಞಾನ ಅಂದ್ರೆ ಒಂದು ಸಂರಕ್ಷಣೆ ಅಂದ್ರೆ ಒಂದು ಯಾವ ರೀತಿಯಾಗಿ ನಾವು ಹಿಂದುಳಿಯೋಕೆ ಕಾರಣ ಅಂತಂದ್ರೆ ಅಂಥದ್ದೊಂದು ಕೈಗೊಳ್ಳಬೇಕು ಅಂತ ಕ್ರಮ ತಗೊಂಥದ್ದಾಗಬೇಕು ಅವ್ರ ಮ್ಯಾಗ. ಯಾಕೆ ಇಲ್ಲಿ ಶಿಕ್ಷಣದಲ್ಲಿ ಹಿಂದುಳಿದಿದ್ದೀವಿ ನಾವು ಅಂತಂದ್ರೆ SSLC ಮತ್ತು PUCಯಲ್ಲಿ ಅದೊಂದು ಕ್ರಮ ತಗೊಂಥದ್ದಾಗಬೇಕು. ಒಟ್ಟು ಇವತ್ತು ನಾವು ಸರ್ಕಾರದಲ್ಲಿ ಬೇಡೋದಷ್ಟೇ, ನಮ್ಮ ಜಿಲ್ಲೆಯಲ್ಲಿ ಭಾಳಷ್ಟು ಸಮಸ್ಯೆಗಳಿದ್ದಾವೆ, ಕಲ್ಯಾಣ ಕರ್ನಾಟಕದಲ್ಲಿ ಭಾಳ ದಿನ ಇರುವಂಥ ಸಮಸ್ಯೆಗಳಿದ್ದಾವೆ. ಹಾಗಾಗಿ ನಮ್ಗೆ ಮೇಜರ್ ಇರೋದು ಪ್ರತ್ಯೇಕ ಒಂದು ಸಚಿವಾಲಯ ಮತ್ತು 371 ಸಂಪೂರ್ಣವಾಗಿ ಕಲ್ಯಾಣ ಕರ್ನಾಟಕದಲ್ಲಿ ಎಲ್ಲ ಇಲಾಖೆಗಳಲ್ಲಿ ಜಾರಿಗೆ ಆಗಂತಾಗಬೇಕು. ಮತ್ತು ಕಲ್ಯಾಣ ಕರ್ನಾಟಕದಲ್ಲಿ ಇರುವಂಥ ಖಾಲಿ ಇರುವಂಥ ಉದ್ಯೋಗ 58,000ಕ್ಕಿಂತ ಎಲ್ಲ ಇಲಾಖೆಯಲ್ಲಿ ಸೇರಿ ಆ 58,000ಕ್ಕಿಂತ ಹೆಚ್ಚು ಉದ್ಯೋಗಗಳನ್ನು ಖಾಲಿ ಇದೆ ಸರ್ಕಾರಿ ಇಲಾಖೆಗಳಲ್ಲಿ. ಅದನ್ನು ಈ ಕ್ಯಾಬಿನೆಟ್ದಲ್ಲಿ ತೀರ್ಮಾನವನ್ನು ತಗೊಂಡು ಅದನ್ನು ಭರ್ತಿ ಮಾಡೋಂಥ ಕೆಲಸಗಳು ಆಗಂಥ ಕೆಲಸ ಆಗಬೇಕಂತೇಳಿ ನಮ್ಮ ಭಾಗದಲ್ಲಿರುವಂಥ ಸಚಿವರು ಮತ್ತು ಶಾಸಕರು ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹೇರಿ ಇವೆಲ್ಲ ನಮ್ಮ ಹಕ್ಕೊತ್ತಾಯಗಳನ್ನು ಆ ಒಂದು ಇವತ್ತು ಪತ್ರಿಕೆ ಮೂಲಕ ಮತ್ತು ನಿಮ್ಮ ಮಾಧ್ಯಮಗಳ ಮೂಲಕ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡೋಂಥ ಕೆಲಸ ಮಾಡ್ತೀವಿ.